ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಡೀ ದೇಶದ ಗಮನ ಸೆಳೆದ ಕರ್ನಾಟಕದ ಈ ಬೆಳವಣಿಗೆ, Siddaramaiah ತೀರ್ಮಾನ ಈಗ ಇಡೀ ದೇಶದಲ್ಲಿ ಸದ್ದು ಮಾಡ್ತಾ ಇದೆ. ಬಹುದೊಡ್ಡ ತಪ್ಪನ್ನ ಮಾಡಿದ್ರ Siddaramaiah? ಅವತ್ತಾಗಿದ್ದು ಇವತ್ತು ಕೂಡ ಮರುಕಳಿಸಲಿದೆಯಾ? ಏನಿದು ಹಾಗಾದ್ರೆ ಬಿಗ್ ಡೆವಲಪ್ಮೆಂಟ್ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಇಡೀ ರಾಷ್ಟ್ರ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕದ ಈ ಬೆಳವಣಿಗೆ ಗಮನ ಸೆಳೀತಾ ಇದೆ. ಅದೇನಪ್ಪಾ ಅಂತ ಕೇಳಿದ್ರೆ, ಕರ್ನಾಟಕದಲ್ಲಿ ಇನ್ನು ಮುಂದೆ ಅಧಿಕೃತ ಅಂಕಿಅಂಶಗಳ ಪ್ರಕಾರ ಇದನ್ನೇ ಕನ್ಸಿಡರ್ ಮಾಡಿದಲ್ಲಿ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರೇ ಅತ್ಯಂತ ಹೆಚ್ಚು, ಅಂದ್ರೆ ಅಲ್ಪಸಂಖ್ಯಾತರೇ ಬಹುಸಂಖ್ಯಾತರು ಅಂತ ಆಯ್ತು. ಅದರ ಅರ್ಥ ಏನು? ಜಾತಿ ಗಣತಿ ರಿಪೋರ್ಟ್ ಅಂಕಿಅಂಶಗಳೇ ಹೇಳಿರೋ ಪ್ರಕಾರ ಮುಸಲ್ಮಾನರು ಕರ್ನಾಟಕದಲ್ಲಿ ನಂಬರ್ 1 ಜಾತಿ. ಮುಸಲ್ಮಾನರನ್ನ ಧರ್ಮ ಅಂತ ಕನ್ಸಿಡರ್ ಮಾಡದೆ ಮುಸಲ್ಮಾನರನ್ನ ಜಾತಿ ಅನ್ನೋ ಲೆಕ್ಕಾಚಾರದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ ಅನ್ನುವ ರಿಪೋರ್ಟ್ ಈಗ ಹೊರಬಿದ್ದಿದೆ ಅಲ್ವಾ? ಮೊನ್ನೆ ಅಷ್ಟೇ ಸಂಪುಟದಲ್ಲಿ ಅದು ಚರ್ಚೆಯಾಗ್ತಾ ಇದ್ದ ಹಾಗೆ ಅಂಕಿಅಂಶಗಳೆಲ್ಲ ಹೊರಗಡೆ ಬಂದಿದೆ. ಏನು ಶಿಫಾರಸ್ ಮಾಡಲಾಗಿದೆ, ಎಷ್ಟು ಮೀಸಲಾತಿ ಕೊಡಬೇಕು ಅನ್ನೋದೆಲ್ಲ. ಈಗ ಕರ್ನಾಟಕದಲ್ಲಿ ಮುಸಲ್ಮಾನರೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, 75 ಲಕ್ಷ. ಆದರೆ ಇಲ್ಲಿ ಒಳಗಡೆ ಆಗಿರೋದು ಏನು? ಲಿಂಗಾಯತರು ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದರೂ ಕೂಡ ಅವರನ್ನ ಒಡೆದು ಮುಸಲ್ಮಾನರೇ ನಂಬರ್ 1 ಅಂತ ತೋರಿಸಲಾಗಿದೆಯಾ? ಇಂಥದ್ದೆಲ್ಲ ಈಗ ಆಕ್ರೋಶ ಸಿಡಿದಿರೋದು. ಅದಕ್ಕೆ ಕಾರಣ ಇದೆ. ಈಗಲೂ ಕೂಡ ಲಿಂಗಾಯತರ ಸಂಖ್ಯೆ 76 ಲಕ್ಷ, ಮುಸಲ್ಮಾನರದ್ದು ಅಂದ್ರೆ ಈ ಗಣತಿ ಆಧಾರದಲ್ಲಿ ತಗೊಂಡ್ರೆ ಓವರ್ ಆಲ್ ಅಸಲಿಗೆ ಎಷ್ಟಿದ್ದಾರೆ, ಇದು ಸರಿಯಾಗಿ ಆಗಿದೆಯಾ, ವೈಜ್ಞಾನಿಕವಾಗಿ ಆಗಿದೆಯಾ, ಅದು ಬೇರೆ ವಿಷಯ, ಅದಾಮೇಲೆ ನೋಡೋಣ. ಆಗಿರೋದ್ರಲ್ಲೇ ನಾವು ಮಾತಾಡ್ತಿರೋದು. ಈಗಲೂ ಈ ಆಗಿರುವಂತಹ ರಿಪೋರ್ಟಲ್ಲೇ 76 ಲಕ್ಷ ವೀರಶೈವ ಲಿಂಗಾಯತರು ಇದ್ದಾರೆ. ಆದರೆ ಮುಸಲ್ಮಾನರು ನಂಬರ್ 1. ಅದು ಹೆಂಗೆ ಅಂತ ಕೇಳಿದ್ರೆ, ವೀರಶೈವ ಬೇರೆ ಲಿಂಗಾಯತ ಬೇರೆ ಅಂತ ಕೌಂಟ್ ಮಾಡಲಾಗಿದೆ. ವೀರಶೈವರು 10 ಲಕ್ಷ ಇದ್ದಾರೆ, ಲಿಂಗಾಯತರು 66 ಲಕ್ಷ ಇದ್ದಾರೆ. ಸೊ ಮುಸಲ್ಮಾನರು ನಂಬರ್ 1 ಆಗಿದ್ದಾರೆ ಕರ್ನಾಟಕದಲ್ಲಿ. ಪರಿಶಿಷ್ಟ ಜಾತಿಯವರು ಓವರ್ ಆಲ್ 1 ಕೋಟಿ ಇದ್ರು ಅವ್ರದ್ದು ನೂರಾರು ಜಾತಿಗಳು ಬರ್ತಾವಲ್ಲ, ಒಂದು ಜಾತಿ ಅಂತ ಆಗಲ್ಲ, ಅದೆಲ್ಲ ಸೇರಿ ಪರಿಶಿಷ್ಟ ಜಾತಿ. ಹಾಗಾಗಿ ಅವರು ಒಂದು ಜಾತಿಯಾಗಿ ನಂಬರ್ 1 ಆಗಲ್ಲ. ಈಗ ಎಲ್ಲರಿಗಿಂತ ನಂಬರ್ 1 ಆಗಿರೋದು ಕರ್ನಾಟಕದಲ್ಲಿ 75 ಲಕ್ಷ ಜನಸಂಖ್ಯೆಯ ಮೂಲಕ ಮುಸಲ್ಮಾನರು ಅನ್ನೋದು ಈಗ ಇಡೀ ದೇಶದ ಗಮನ ಸೆಳೀತಾ ಇದೆ. ಹಿಂದಿನ ಅವಧಿಯಲ್ಲಿ Siddaramaiah ನವರ ಸರ್ಕಾರ ಮೊದಲನೇ ಸಲ ಇದ್ದಾಗ ಪ್ರತ್ಯೇಕ ಲಿಂಗಾಯತ ಧರ್ಮ ಅನ್ನೋದಕ್ಕೆ ಕೈ ಹಾಕಿದ್ರು. ಅಂದ್ರೆ ಲಿಂಗಾಯತರು ಬೇರೆ, ವೀರಶೈವರು ಬೇರೆ ಅಂತ ಹೊತ್ತುಕೊಂಡು ಉರಿತು, ಅದರ ಪೆಟ್ಟು ಸರಿಯಾಗಬಿತ್ತು ಎಲೆಕ್ಷನ್ನಲ್ಲಿ.
ಈಗ ಸ್ವಾಮೀಜಿಗಳು, ಪ್ರಮುಖ ಮಟ್ಟದ ಸ್ವಾಮೀಜಿಗಳೆಲ್ಲ ಹೇಳ್ತಾ ಇರೋದೇನು, ವೀರಶೈವ ಲಿಂಗಾಯತ ಬೇರೆ ಅಲ್ಲ ಅಂತ. ಈಗ ಸಿದ್ಧಗಂಗಾ ಶ್ರೀಗಳು ಮೊನ್ನೆ ಅಷ್ಟೇ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಲಿಂಗಾಯತರ ಆಚರಣೆಗಳ ಬಗ್ಗೆ ಎಲ್ಲ ಮಾತಾಡ್ತಾ ಲಿಂಗಾಯತರು ವೀರಶೈವರು ಬೇರೆ ಅಲ್ಲವೇ ಅಲ್ಲ ಅನ್ನೋದನ್ನ ಒತ್ತಿ ಹೇಳಿದ್ರು. ಪ್ರಮುಖ ಪೀಠಾಧಿಪತಿಗಳೆಲ್ಲ ಅದನ್ನೇ ಪ್ರತಿಪಾದಿಸ್ತಿದ್ದಾರೆ. ಯಾರು ನಮ್ಮನ್ನು ಒಡೆಯೋದಕ್ಕೆ ಬರೋರು ಹಾಗಾದ್ರೆ ಅಂತ. ಈ ರೀತಿ ಒಡಕನ್ನ ತಂದಿಡುವ ಮೂಲಕ ಒಂದು ಸಮುದಾಯದ ಸಂಖ್ಯಾಬಲವೂ ಒಡೆದು ಹೋದಂಗಾಯ್ತಲ್ವ. 76 ಲಕ್ಷ ಇರೋದನ್ನು 66 10 ಅಂತ ತೋರಿಸಿರೋದ್ರಿಂದಾಗಿ ಮುಸಲ್ಮಾನರು ಈಗ ಲಿಂಗಾಯತರಿಗಿಂತ ಜಾಸ್ತಿ ಇದ್ದಾರೆ ಅನ್ನುವಂಥ ಲೆಕ್ಕ ತೋರಿಸ್ದಂಗೆ ಆಯ್ತು. ಫಸ್ಟ್ ಆಫ್ ಆಲ್ ಈ ಜಾತಿ ಗಣತಿ ಸರಿ ಆಗಿಲ್ಲ, ಎಲ್ಲರ ಮನೆಗೆ ಹೋಗೇ ಇಲ್ಲ ಅನ್ನುವ ಆಕ್ರೋಶ ಸಿಡಿದಿದೆ. ಕರ್ನಾಟಕದ ಜನಸಂಖ್ಯೆ 7 ಕೋಟಿ ಆಗಿರೋದು 6 ಕೋಟಿ ಜನರನ್ನು ಕನ್ಸಿಡರ್ ಮಾಡಿದ್ದಾರೆ ಅನ್ನುವ ಆಕ್ರೋಶ, 10 ವರ್ಷ ಆಗಿ ಹೋಗಿದೆ ಅನ್ನುವಂಥ ಅಸಮಾಧಾನ. ಸಚಿವರೇ ಹೇಳಿದ್ದಾರೆ 35 ಲಕ್ಷ ಜನರನ್ನು ಮಾತ್ರ ಇಲ್ಲಿ ಸಂಪರ್ಕಿಸಿಲ್ಲ, ಉಳಿದವ್ರನ್ನೆಲ್ಲ ಸಂಪರ್ಕಿಸಿದ್ದೀವಿ, ಸೊ ಇದು ಯಶಸ್ವಿ ಸರ್ವೆ ಅಂತ. ಇದೆಲ್ಲ ನೋಡಿದ್ರೆ ಇದು ವೈಜ್ಞಾನಿಕ ಸರ್ವೆ ಅಲ್ಲ ಅನ್ನೋದು ಆಕ್ರೋಶ ಒಂದು ಕಡೆ ಆದ್ರೆ, ಆಗಿರೋ ಸರ್ವೆಯಲ್ಲೂ ಕೂಡ ಅದು ಹೆಂಗೆ ಲಿಂಗಾಯತರು ವೀರಶೈವರನ್ನ ಪ್ರತ್ಯೇಕವಾಗಿ ತೋರಿಸಿದ್ರು ಅನ್ನುವ ಆಕ್ರೋಶವೂ ಕೂಡ ಈಗ ಸಿಡಿಯಬಹುದು ದೊಡ್ಡ ಮಟ್ಟದಲ್ಲಿ. ನೋಡಿ, ಈಗ ಮೇಲ್ವರ್ಗದ ಆಕ್ರೋಶ ಹೆಂಗಿದೆ ಅಂದ್ರೆ ಹೇಳೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ. ರಾಹುಲ್ ಗಾಂಧಿಯವರ ಸ್ಪಷ್ಟ ನಿರ್ದೇಶನ ಸಿಕ್ಕ ಮೇಲೇನೆ, ರಾಹುಲ್ ಗಾಂಧಿಯವರ ನಿರ್ಧಾರ ಪ್ರಕಟವಾದ ಮೇಲೇನೆ ಸಂಪುಟದಲ್ಲಿ Siddaramaiah ನವರು ಎತ್ತುಕೊಂಡಿರೋದು. ಸೊ Siddaramaiah ನವರ ಕುರ್ಚಿನೂ ಭದ್ರ ಮತ್ತು ರಾಹುಲ್ ಗಾಂಧಿಯವರ ಉದ್ದೇಶವೂ ಈಡೇರುತ್ತೆ. ಹೈಕಮಾಂಡ್ ಇಚ್ಛೆಯಂತೆಯೇ ನಾನು ಮಾಡಿದ್ದೀನಿ ಅನ್ನೋ ಮೂಲಕ dkshivakumar ಮತ್ತೊಬ್ಬರು ಇನ್ನೊಬ್ಬರು ಎಲ್ಲರ ಬಾಯಿಗೂ ಬೀಗ ಹಾಕಬಹುದು. ಈ ಲೆಕ್ಕಾಚಾರದಲ್ಲಿಯೇ ಪಕ್ಕಾ ಹೆಜ್ಜೆ ಇಟ್ಟಿದ್ದಾರೆ ಈ ಸಲ Siddaramaiah ನವರು. ಈಗ ಲಿಂಗಾಯತ ಮತ್ತು vokkaliga ಸಚಿವರು ಮಾತಾಡೋ ಹಾಗಿಲ್ಲ. ಮಾತನಾಡಿದ್ರೆ ಒಂದು ಹೈಕಮಾಂಡ್ ಸಿಟ್ಟಾಗತ್ತೆ, ರಾಹುಲ್ ಗಾಂಧಿಯವರ ಆಕ್ರೋಶಕ್ಕೆ ಗುರಿ ಆಗ್ಬೇಕಾಗತ್ತೆ. ಅದು ಹೆಂಗೆ ನೀವು ರಾಷ್ಟ್ರವ್ಯಾಪಿ ನಾವು ಮಾಡೋದಕ್ಕೆ ಕೈಗೆತ್ಕೊಳ್ತಿರುವಂಥ ಈ ಜಾತಿ ಗಣತಿ ಅಸ್ತ್ರವನ್ನೇ ಅಲ್ಲಗಳಿತೀರಿ, ಹೈಕಮಾಂಡ್ಗೆ ವಿರೋಧ ವ್ಯಕ್ತಪಡಿಸ್ತೀರಾ ಅಂತ ಆಗತ್ತೆ. ಹಾಗೆ ಅವ್ರ ಕ್ಷೇತ್ರದಲ್ಲಿ ಅಹಿಂದ ವೋಟ್ ಬ್ಯಾಂಕನ್ನು ಎದುರು ಹಾಕ್ಕೊಂಡಂಗಾಗತ್ತೆ. ಮಾತನಾಡದೇ ಇದ್ರೆ ಸಮುದಾಯವನ್ನೇ ಬಿಟ್ಟು ಕೊಟ್ಟಂಗಾಗತ್ತೆ. ಈಗ ಲಿಂಗಾಯತರು ಎಷ್ಟನೇ ಸ್ಥಾನಕ್ಕೆ ಬರ್ತಾರೆ? ಪರಿಶಿಷ್ಟ ಜಾತಿ ಓವರ್ ಆಲ್ ನೋಡೋದಕ್ಕೆ ಹೋದ್ರೆ ನಂಬರ್ 1, ಬಟ್ ಮುಸಲ್ಮಾನರು ನಂಬರ್ 1 ಇದ್ದಾರೆ. ಈ ರೀತಿ ಲೆಕ್ಕಾಚಾರದಲ್ಲಿ ಹೋದ್ರೆ 3, 4, 5 ಅಂದ್ಕೊಂಡು ಕೆಳಗಡೆ ಬರ್ತಾರೆ ಲಿಂಗಾಯತರು, ಒಕ್ಕಲಿಗರು. ಸೊ ಇದು ಸಮುದಾಯದ ಹಿತಾಸಕ್ತಿಯನ್ನು ಬಲಿ ಕೊಟ್ಟಂಗಾಗತ್ತೆ. 3% ಮೀಸಲಾತಿ ಸಿಗತ್ತೆ vokkaliga ಮತ್ತು ಲಿಂಗಾಯತರಿಗೂ ಕೂಡ ಜಾಸ್ತಿ ಆಗತ್ತೆ ಈ ಶಿಫಾರಸು ಅಂಗೀಕಾರ ಆದ್ರೆ ಅಂತ ಅನಿಸಿದ್ರು, ರಾಜಕೀಯವಾಗಿ ಮತ್ತು ಓವರ್ ಆಲ್ ಶಕ್ತಿ ಅಂತ ಬಂದಾಗ ಬಲ ಕುಗ್ದಂಗಲ್ವಾ? ಸರಿ, ಈಗ 3% ಮೀಸಲಾತಿ ಸಿಗ್ತಾ ಇದೆ ಅನ್ನೋ ಖುಷಿಯಲ್ಲಿ ಮುಳುಗ್ ಹೋಗ್ಬಿಟ್ರೆ ರಾಜ್ಯವನ್ನ ದೇಶವನ್ನ ಆಳೋದು ಯಾರು? ಯಾವ ಜನಸಂಖ್ಯೆ ಹೆಚ್ಚಿರುತ್ತೋ, ಯಾವ ಸಮುದಾಯ ಜಾಸ್ತಿ ಓಟ್ ಹಾಕ್ತಾರೋ ಅವರೇ ಅಲ್ವಾ ಆಳೋರು. ಈಗ ಕರ್ನಾಟಕದಲ್ಲಿ ನಾಳೆ ಜಮೀರ್ ಅಹಮದ್ ಖಾನ್ ಅವರು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳುವ ದಿನ ದೂರ ಇಲ್ಲ. ಯಾಕಂದ್ರೆ ಕರ್ನಾಟಕದಲ್ಲಿ ಅವರೇ ನಂಬರ್ 1 ಇರೋದ್ರಿಂದ. ಸತೀಶ್ ಜಾರಕಿಹೊಳಿ ಅವರು ಪರಿಶಿಷ್ಟ ವರ್ಗಕ್ಕೆ ಸೇರ್ತಾರೆ, STಗೆ ಸೇರ್ತಾರೆ. ಈಗ SC ST ಮೀಸಲಾತಿ ಯಥಾವತ್ತಾಗೊಳಿಸಲಾಗ್ತಿದೆ, ಅವ್ರಿಗೇನು ಜಾಸ್ತಿ ಮಾಡ್ತಾ ಇಲ್ಲ. ಈ ಕಡೆ DK Shivakumar ಅವರು ಮಾತಾಡಂಗಿಲ್ಲ, ಯಾಕಂದ್ರೆ ಅವ್ರು ನಂಬರ್ 1 ಇಲ್ಲ. ಇಲ್ಲಿ MB ಪಾಟೀಲ್ರು ಮಾತಾಡಂಗಿಲ್ಲ, BJPಯಲ್ಲಿ ವಿಜಯೇಂದ್ರ ಮಾತಾಡೋ ಹಾಗಿಲ್ಲ, ಯತ್ನಾಳಿಂದ ಮಾತಾಡೋ ಹಾಗಿಲ್ಲ. ಅಂದ್ರೆ ಸಂಖ್ಯಾಬಲದ ಮೇಲೇನೆ ಕರ್ನಾಟಕದಲ್ಲಿ ರಾಜಕಾರಣ ನಡ್ಕೊಂಡು ಬಂದಿತ್ತು. ಎಷ್ಟು ದಿನ ಒಕ್ಕಲಿಗರು ಲಿಂಗಾಯತರು ನಂಬರ್ 1 ಅನ್ನೋ ಒಂದು ಆ ಬಲ ಇತ್ತಲ್ವಾ, ನಂಬರ್ 1 ನಂಬರ್ 2 ಅನ್ನುವಂಥ ಅತಿ ಹೆಚ್ಚು ಸಂಖ್ಯೆಯಲ್ಲಿರೋರು ಅನ್ನೋ ಬಲದಿಂದಾನೇ ಕರ್ನಾಟಕದಲ್ಲಿ ಆ ಸಮುದಾಯಗಳೇ ಆಳ್ಕೊಂಡು ಬಂದಿದ್ದು. ಈಗ ನಂಬರ್ 1 ಮುಸಲ್ಮಾನರು ಅನ್ನೋದೇ ಆದ್ರೆ ಅವರೇ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥ ಬಲ ಪ್ರಯೋಗ ಶುರು ಮಾಡ್ತಾರೆ. ಈ ಒಂದು ಅಸಮಾಧಾನ ಮೇಲ್ವರ್ಗಗಳನ್ನ ಆವರಿಸ್ಕೊಳ್ಳಬಹುದು. ಏನು ಮಾಡೋದು? ಬಾಯಿ ಬಿಟ್ರೆ ಒಂದು ಕಷ್ಟ, ಬಾಯಿ ಬಿಡದೆ ಹೋದ್ರೆ ಇನ್ನೊಂದು ಕಷ್ಟ, ನಮ್ಮ ರಾಜಕೀಯ ಅಸ್ತಿತ್ವಕ್ಕೂ ಕಷ್ಟ. ಇದು ಇವತ್ತಿನ ಕರ್ನಾಟಕದ ಪರಿಸ್ಥಿತಿ. ಇದು ದೇಶವ್ಯಾಪಿ ಗಮನ ಸೆಳೀತಾ ಇದೆ. ಮುಸಲ್ಮಾನರ ಮೀಸಲಾತಿಯನ್ನ ಡಬಲ್ ಕೂಡ ಮಾಡೋದಿಕ್ಕೆ ಹೊರಟಿದ್ದಾರೆ. ಅಂದ್ರೆ ಶಿಫಾರಸು ಆಧಾರದಲ್ಲಿ ನೋಡೋದಾದ್ರೆ ಈಗ 4% ಇದೆ, 2B 8%ಗೆ ಜನಸಂಖ್ಯಾ ಆಧಾರದಲ್ಲಿ ನೋಡೋದಿಕ್ಕೆ ಹೋದ್ರೆ 8% ಮೀಸಲಾತಿ ಕೊಡಬೇಕು, ಅಂದ್ರೆ ಡಬಲ್ ಡಬಲ್ ಕೊಡಬೇಕು ಅನ್ನುವಂಥ ಶಿಫಾರಸ್ಸಿದೆ. ಇನ್ನು OBC 51%ಗೆ ಏರಿಸಬೇಕು 32ರಿಂದ ಅನ್ನುವಂಥ ಶಿಫಾರಸ್ಸು ಇಲ್ಲಿದೆ. ಲಿಂಗಾಯತ ಒಕ್ಕಲಿಗರಿಗೂ 3-3% ಜಾಸ್ತಿ ಮಾಡಬೇಕು ಅನ್ನೋ ಶಿಫಾರಸ್ಸು ಇದೆ. ಹಾಗಾಗಿ ಕರ್ನಾಟಕದ ಈ ಬೆಳವಣಿಗೆ ಇಡೀ ದೇಶವನ್ನು ಎಚ್ಚರಿಸುವಂತಹ ಬೆಳವಣಿಗೆ. ಇದು ಇಡೀ ದೇಶದ ಗಮನ ಸೆಳೀತಿದೆ. ಆದರೆ ಮುಖ್ಯಮಂತ್ರಿಯಾಗಿ Siddaramaiah ನವರ ಕುರ್ಚಿಯಂತೂ ಇದು ಯಥಾವತ್ ಜಾರಿಯಾಗಿದ್ದೇ ಹೋದಾದ್ರೆ ಭದ್ರ. ಈ ಅವಧಿಗೆ, ಮುಂದಿನ ಅವಧಿಗೆ ಏನಾಗುತ್ತೆ, ಈ ಜಾತಿ ಗಣತಿ ಎಫೆಕ್ಟು, ಮೇಲ್ವರ್ಗದವರು ಏನು ನಿರ್ಧಾರ ತಗೊಳ್ಬಹುದು ಅದೆಲ್ಲ ಬೇರೆ ಲೆಕ್ಕಾಚಾರ. ಬಟ್ ಈ ಅವಧಿಗೆ ಭರ್ಜರಿ ಬಹುಮತ ಪಡ್ಕೊಂಡು ಅಧಿಕಾರಕ್ಕೇರಿರುವ ಕಾಂಗ್ರೆಸ್ಸು Siddaramaiah ನವರು ಮುಖ್ಯಮಂತ್ರಿಯಾಗಿ ಗಟ್ಟಿಯಾಗಿ ಕೂರೋದಕ್ಕೆ ಅನುಕೂಲ ಆಗಬಹುದು. DK Shivakumar ಅವರು ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಯಾಕಂದ್ರೆ ಹೈಕಮಾಂಡ್ನ ಆದೇಶವೇ ಆಗಿರೋದ್ರಿಂದ ಅವರು ತುಟಿಕ್ ಪಿಟಿಕ್ ಅನ್ನೋದಕ್ಕಾಗ್ತಿಲ್ಲ. ಬಟ್ ಪರಿಸ್ಥಿತಿ ಹೇಗಿದೆ ಕರ್ನಾಟಕದಲ್ಲಿ ಇವತ್ತು? ಅಲ್ಪಸಂಖ್ಯಾತರೇ ನಂಬರ್ 1. Siddaramaiah ನವರು ಬಹುದೊಡ್ಡ ಕೊಡುಗೆಯನ್ನ ಅವರ ಅವಧಿಯಲ್ಲಿ ಮುಸಲ್ಮಾನರಿಗೆ ಕೊಟ್ಟಂಗಾಗತ್ತೆ. ಆ ಮೂಲಕ ಕರ್ನಾಟಕದಲ್ಲಿ ಮುಸಲ್ಮಾನರೇ ನಂಬರ್ 1 ಅನ್ನೋದನ್ನ ಓಪನ್ ಆಗಿ ಆ ರಿಪೋರ್ಟನ್ನು ಇಟ್ಟುಬಿಟ್ರೆ, ಈಗ ನಾಡಿದ್ದು 17ನೇ ತಾರೀಕು ಹೊರಬರುತ್ತೆ, ಅವರು ಅಲ್ಪಸಂಖ್ಯಾತರ ಚಾಂಪಿಯನ್ ಆಗಿ ಹೊರಹೊಮ್ತಾರೆ Siddaramaiah ನವರು, ಡೌಟೇ ಇಲ್ಲ. ಅಹಿಂದ ವರ್ಗಕ್ಕೆ ಅತಿ ದೊಡ್ಡ ಕೊಡುಗೆಯನ್ನು ಕೊಟ್ಟು ಸಾಗಲಿದ್ದಾರೆ ಇತಿಹಾಸದ ಪುಟದಲ್ಲಿ ತಮ್ಮ ಮುದ್ರೆಯನ್ನು ಒತ್ತುವ ಮೂಲಕ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಬಟ್ ಈಗ ಬೇರೆ ಸಮುದಾಯಗಳ ಮುಂದಿನ ನಡೆ ಏನಾಗಲಿದೆ? 80% ಮೀರಿ ಹೋಗುತ್ತೆ ಈ ಥರ ಶಿಫಾರಸಿನ ಪ್ರಕಾರ ಮೀಸಲಾತಿ ಕೊಡೋದಕ್ಕೆ ಹೋದ್ರೆ. ಅದನ್ನು ಸುಪ್ರೀಂ ಕೋರ್ಟ್ ಒಪ್ಕೊಂಡು ಬಿಡುತ್ತೆ, ಅಷ್ಟು ಬೇಗ ಇದು ಜಾರಿಯಾಗಿಬಿಡುತ್ತೆ ಅಂತಲ್ಲ, ಬಟ್ ಮಾಡೋದಕ್ಕೆ ಹೊರಟಿದ್ದಾರೆ.
ಸುಪ್ರೀಂ ಕೋರ್ಟಲ್ಲಿ ಇದು 50%ಗಿಂತ ಜಾಸ್ತಿ ಆಗಬಾರ್ದು ಅನ್ನೋ ತೀರ್ಪಿರುವಾಗ 9th ಶೆಡ್ಯೂಲ್ಗೆಲ್ಲ ಸೇರಿಸ್ಬಿಡ್ತಾರ? ತಮಿಳ್ನಾಡಿನಲ್ಲಿ ಆಯಿತು ಒಂದು ಮಾತ್ರಕ್ಕೆ ಇದನ್ನು ಜಾರಿಗೆ ತರೋದೇನು ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೂ ಬಹುದೊಡ್ಡ ಬೆಳವಣಿಗೆ ಒಂದಾಗ್ತಿದೆ. ಇಡೀ ದೇಶವೂ ತಿರುಗಿ ನೋಡುವಂಥ ಒಂದು ಬೆಳವಣಿಗೆ ಕರ್ನಾಟಕದಲ್ಲಿ ಆಗ್ತಾ ಇದೆ. ವೀರಶೈವ ಲಿಂಗಾಯತ ಪ್ರತ್ಯೇಕ ಹೆಂಗಾಯ್ತು ಅನ್ನೋದು ಮುಂದಿನ ದಿನಗಳಲ್ಲಿ ದೊಡ್ಡ ಸ್ವರೂಪ ಪಡ್ಕೊಳ್ಳಬಹುದು. ಇನ್ನು ಮುಸಲ್ಮಾನರು ಈಗ ನಂಬರ್ 1 ಜಾತಿ ಅಂತ ಹೇಳಲಾಗಿದೆಯಲ್ಲ, ಅವ್ರ ಧರ್ಮ ಅಲ್ಲ ಜಾತಿ ಅಂತ. ಜಾತಿ ಹೆಂಗೆ ಅಂತ ಕೇಳಿದ್ರೆ ನೋಡಿ, ಮುಸ್ಲಿಂ ಒಂದು ಧರ್ಮ ಹಾಗೂ ಮುಸಲ್ಮಾನರು ಸಾಮಾಜಿಕವಾಗಿ ನಿರ್ಲಕ್ಷ್ಯಕ್ಕೆ ಒಳಗಾಗಿಲ್ಲ, ಹೀಗಾಗಿ ಅವರಿಗೆ ಮೀಸಲಾತಿ ಕೊಡುವ ಅಗತ್ಯವಿಲ್ಲ ಅಂತ 1974ರಲ್ಲಿ ಹಾವನೂರು ಆಯೋಗದ ವರದಿ ಲಿಂಗಾಯತ, ಕ್ರಿಶ್ಚಿಯನ್ ಹಾಗೂ ಮುಸಲ್ಮಾನರಿಗೆ ಮೀಸಲಾತಿಯನ್ನು ನಿರಾಕರಿಸಿತ್ತು. ಇದನ್ನು ಪ್ರಶ್ನಿಸಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ಮಾಡಿದಾಗ 85ರಲ್ಲಿ ಸುಪ್ರೀಂ ಕೋರ್ಟ್ ಹಾವನೂರು ಆಯೋಗದ ವರದಿಯಲ್ಲೇ ಮುಸಲ್ಮಾನರು ಶಿಕ್ಷಣ ಮತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರುವುದಾಗಿ ತಿಳಿಸಲಾಗಿದೆ. ಹೀಗಾಗಿ ಎಲ್ಲ ಹಿಂದುಳಿದ ವರ್ಗಗಳಂತೆ ಮುಸಲ್ಮಾನರನ್ನು ಪರಿಗಣಿಸಿ ಮೀಸಲಾತಿಗೆ ಅರ್ಹರನ್ನಾಗಿ ಮಾಡಬೇಕು ಅಂತ ಹೇಳಿತ್ತು 1985ರಲ್ಲಿ ಸುಪ್ರೀಂ ಕೋರ್ಟ್. ಬಳಿಕ ನೇಮಕವಾದ ವೆಂಕಟಸ್ವಾಮಿ ಆಯೋಗ ಹಾಗೆ ಚಿನ್ನಪ್ಪ ರೆಡ್ಡಿ ಆಯೋಗದಲ್ಲಿ ಮುಸಲ್ಮಾನರನ್ನ ಹಿಂದುಳಿದ ವರ್ಗದ ಒಂದು ಜಾತಿ ಅಂತಾನೆ ಪರಿಗಣಿಸಲಾಯಿತು. ಹೀಗಾಗಿ ಕಾಂತರಾಜು ಆಯೋಗ, ಜಯಪ್ರಕಾಶ್ ಹೆಗಡೆ ನೇತೃತ್ವದ ಆಯೋಗ ಕೂಡ ಮುಸಲ್ಮಾನರನ್ನು ಒಂದು ಜಾತಿ ಅಂತ ಪರಿಗಣಿಸಿ ಇಲ್ಲಿ ಕೌಂಟ್ ಮಾಡಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದ ಮೂಲಗಳೇ ತಿಳಿಸಿರುವ ಮಾಹಿತಿ. ಸೊ ಮುಸಲ್ಮಾನರು ಒಂದು ಜಾತಿ ಅಂತ ಕೌಂಟ್ ಮಾಡಿದ್ದಾರೆ ಇಲ್ಲಿ. ಆ ಲೆಕ್ಕಾಚಾರದಲ್ಲಿಯೇ ವರದಿಯನ್ನು ಸಿದ್ಧಪಡಿಸಲಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.